Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಪ್ಯಾಂಟ್ ಕಟಿಂಗ್ನ ಯಾವ ರೀತಿ ಮಾಡೋದು, ಚೂಡಿದಾರ್ ಪ್ಯಾಂಟ್ ಕಟಿಂಗ್ನ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಪೂರ್ತಿ ನೋಡಿ. ಎಷ್ಟು ಸುಲಭವಾಗಿ ಪ್ಯಾಂಟ್ ಕಟಿಂಗ್ನ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಯಾವುದೇ ರೀತಿ ಪೀಸ್ಗಳನ್ನ ಅಟ್ಯಾಚ್ ಮಾಡೋದಾಗಲಿ ಏನಿಲ್ಲ, ಕೇವಲ ಎರಡೇ ಎರಡು ಕಟಿಂಗಲ್ಲಿ ನೀವು ಪ್ಯಾಂಟ್ನ ಕಟಿಂಗ್ ಮಾಡ್ಬೋದು. ಬಿಗಿನರ್ಸ್ ಕೂಡ ಕಟಿಂಗ್ ಮಾಡ್ಬೋದು ಸುಲಭವಾಗಿ. ಆ ರೀತಿ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನು ವಿಡಿಯೋದಲ್ಲಿ ನೋಡಿ. ಇವಾಗ ಪ್ಯಾಂಟ್ ಫುಲ್ ಲೆಂತ್ ಪ್ಯಾಂಟ್ ತಗೋಬೇಡಿ, ಮೇಲ್ಗಡೆ ಪಾರ್ಟ್ ಜಾಯಿಂಟ್ ಇರುತ್ತಲ್ಲ ಅದನ್ನು ಬಿಟ್ಬಿಟ್ಟು ನಾವು ಕಾಲುಗಳು ಮಾತ್ರ ತಗೋಬೇಕು. ಕಾಲುಗಳದ್ದು ಮಾತ್ರ ಎರಡು ಕಾಲಲ್ಲೂ ಫಸ್ಟು ನೀವು ಈ ರೀತಿ 1.5 ಅಥವಾ 2 ಇಂಚ್ಗೆ ಕೆಳಗೆ ಕಾಲ ಹತ್ರ ಮಾರ್ಕ್ ಮಾಡ್ಕೋಬೇಡಿ. ಸ್ಟ್ರೈಟ್ ಲೈನ್ ಆ ಕಡೆ, ಯಾಕಂದರೆ ಈ ರೀತಿ ಫೋಲ್ಡ್ ಮಾಡಿ ನಾವು ಸ್ಟಿಚ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಈ ರೀತಿ ನೀಟಾಗಿ ಅವ್ರದ್ದು ಪ್ಯಾಂಟು ಅಳತೆ ಏನಿದೆ ಅದೇ ಅಳತೆಗೆ ಪ್ಯಾಂಟ್ನ ಇಟ್ಕೊಳ್ಳಿ. ಫಸ್ಟು ಕ್ಲೋಸಿಂಗ್ ಸೈಡ್ ನಿಮ್ಮ ಕಡೆ ಇರಲಿ, ಓಪನ್ ಸೈಡ್ ಆ ಕಡೆ ಇದ್ದು 4 ಫೋಲ್ಡ್ನ ಮಾಡಿ ಈ ರೀತಿ ಬಟ್ಟೆನ ಮಡಚ್ಕೊಂಡಿರಬೇಕು ಫಸ್ಟು. ಇವಾಗ ನೋಡಿ ಉದ್ದ ಎಷ್ಟಿದೆ ಅವ್ರದ್ದು ಪ್ಯಾಂಟು. ಇದು ಪ್ಯಾಂಟ್ ಉದ್ದ ಪೀಸ್ ಎಷ್ಟಿದೆ ಅಷ್ಟೇ ಇದೆ, ಹಾಗಾಗಿ ನಾನು ಯಾವುದೇ ರೀತಿ ಕಟಿಂಗ್ ಮಾಡ್ತಾಯಿಲ್ಲ. ನೀವೇನಾದರೂ ಎಕ್ಸ್ಟ್ರಾ ಚಿಕ್ಕದು ಪ್ಯಾಂಟು ಅನ್ನೋದಾದರೆ ಮೇಲ್ಗಡೆ ಸ್ವಲ್ಪ ಕಟಿಂಗ್ ಮಾಡಿ ತೆಗೆದುಬಿಡಿ. ಇವಾಗ ಪ್ಯಾಂಟ್ ಯಾವ ರೀತಿ ಇದೆ ಅದೇ ರೀತಿ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಕಟಿಂಗ್ ಮಾಡುವಾಗ ಹಾಫ್ ಇಂಚ್ ಜಾಯಿಂಟ್ಗೋಸ್ಕರ ಎಕ್ಸ್ಟ್ರಾ ಬಿಟ್ಟು ಕಟಿಂಗ್ ಮಾಡ್ಕೊಂಡು ಹೋಗೋದಷ್ಟೇ. ಈಗ ಫಸ್ಟು ಅದು ಪ್ಯಾಂಟ್ ಯಾವ ರೀತಿ ಇದೆ ಅದೇ ರೀತಿಯೇ ಮಾರ್ಕ್ ಮಾಡ್ಕೊಬಿಡಿ. ನೋಡಿ ಪ್ಯಾಂಟ್ದು ಜಾಯಿಂಟ್ ಇದೆಯಲ್ಲ, ಎರಡು ಲೆಗ್ಸ್ನ ಜಾಯಿಂಟ್ ಬರುತ್ತಲ್ಲ, ಅಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ನೀಟಾಗಿ ಶೇಪ್ನ ಕೊಟ್ಕೊಳ್ಳಿ. ನಿಮಗೆ ಆ ರೀತಿ ಗೊತ್ತಾಗಲಿಲ್ಲ ಅಂತಂದರೆ ಮೇಲ್ಗಡೆಯಿಂದ 10 ಇಂಚ್ಗೆ ಮಾರ್ಕ್ ಮಾಡಿ, ಸೇಮ್ ಅದು ಅದೇ ಹೇಳ್ತಾನೆ ಬರುತ್ತೆ. ನೀವು ಯಾವುದೇ ಪ್ಯಾಂಟ್ ಆದರೂ ಅಷ್ಟೇ ಮೇಲ್ಗಡೆಯಿಂದ 10 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ನೋಡಿ ನಾವು ಯಾವ ರೀತಿ ಕಟಿಂಗ್ ಮಾರ್ಕ್ ಮಾಡಿದ್ವಿ ಅದರಿಂದ ಹಾಫ್ ಇಂಚು ನಾವು ಮಾರ್ಜಿನ್ ಜಾಯಿಂಟ್ ಮಾಡೋದಕ್ಕೋಸ್ಕರ ಹಾಫ್ ಇಂಚ್ ಬಿಟ್ಟು ಇಲ್ಲಿ ತನಕ ಇವಾಗ ಸ್ಟಾಪ್ ಮಾಡಿ. ಇವಾಗ ನೋಡಿ ತೋರಿಸ್ತೀನಿ. ನಾವು ಸೈಡ್ ನೆರಿಗೆ ಬರುತ್ತಲ್ಲ, ಅದಕ್ಕೋಸ್ಕರ 3 ಇಂಚು ಅಥವಾ 4 ಇಂಚು ಎಕ್ಸ್ಟ್ರಾ ಬಿಟ್ಟು ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಎಕ್ಸ್ಟ್ರಾ ಇತ್ತು ಬಟ್ಟೆ, ಅದಕ್ಕೋಸ್ಕರ ಸೈಡಲ್ಲಿ ಸ್ವಲ್ಪ ಕಟಿಂಗ್ ಮಾಡಿ ತೆಗಿತಾ ಇದ್ದೀನಿ. ನಿಮಗೇನಾದರೂ ಕಡಿಮೆ ಇತ್ತು ಪೀಸ್ ಅಂತಂದರೆ ಅಷ್ಟೇ ಇರಲಿ. ನೋಡಿ ಇವಾಗ ಎರಡು ಕಾಲುಗಳದ್ದು ಕೂಡ ಕಟಿಂಗ್ ಮಾಡಾಯಿತು. ಮತ್ತು ಮೇಲ್ಗಡೆ ನಾವು ದಾರ ಹಾಕೋದಕ್ಕೋಸ್ಕರ ಅದನ್ನು ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ. ಅಲ್ಲೇ ಸೈಡ್ ಕಟಿಂಗ್ ಮಾಡಿದ್ವಲ್ಲ, ಅದರಲ್ಲಿ ಉಳಿದಿರುತ್ತೆ ಬಟ್ಟೆ, ಅದರಲ್ಲಿ ಫಸ್ಟ್ ನೀವು ಪ್ಯಾಂಟ್ನ ಇಟ್ಕೊಂಡು ಅಳತೆ ತಗೋಬೇಕು. ಎಷ್ಟಿದೆ ಅಗಲ, ಪ್ಯಾಂಟ್ದು ಅಗಲ ಎಷ್ಟಿದೆ ಅನ್ನೋದನ್ನು ಈ ರೀತಿ ಇಟ್ಕೊಂಡು ಪ್ಯಾಂಟ್ದು ಅಗಲನ ಅಳತೆ ತಗೋಬೇಕು.
ಇವಾಗ ಇದು 26 ಇಂಚಿದೆ. 26 ಇಂಚಲ್ಲಿ ನಾನು ಅರ್ಧ, ಅದರಲ್ಲೂ ಅರ್ಧ ತಗೋತೀನಿ. ಯಾಕಂದರೆ ಇಲ್ಲಿ ಬಟ್ಟೆ ಫೋಲ್ಡ್ ಮಾಡಿರೋದು 4 ಫೋಲ್ಡ್ ಇದೆ, ಅದಕ್ಕೋಸ್ಕರ ಅದರಲ್ಲೂ ಅರ್ಧನ ತಗೊಂಡು ನಾನು ಇವಾಗ ಕಟಿಂಗ್ ಮಾಡ್ತಾಯಿದ್ದೀನಿ. 13 ಇಂಚ್ಗೆ ತಗೊಂಡಿದ್ದೀನಿ. ಇವಾಗ ಉದ್ದ ಎಷ್ಟಿದೆ ಅನ್ನೋದನ್ನು ಈ ರೀತಿ ಫೋಲ್ಡ್ ಮೇಲ್ಗಡೆ ದಾರ ಹಾಕೋದಕ್ಕೆ ಫೋಲ್ಡ್ ಮಾಡೋದಕ್ಕೋಸ್ಕರ ಎಕ್ಸ್ಟ್ರಾ ನೀವು 1.5 ಇಂಚನ್ನ ಆ್ಯಡ್ ಮಾಡಿ ತಗೋಬೇಕು. ಇವಾಗ ಉದ್ದ ಎಷ್ಟಿರುತ್ತೆ, 9 ಇಂಚ್ ಇದ್ದರೆ ನೀವು ಎಕ್ಸ್ಟ್ರಾ 1.5 ಇಂಚನ್ನ ಆ್ಯಡ್ ಮಾಡಿ 10.5 ಇಂಚ್ಗೆ ತಗೋಬೇಕು. ಆ ರೀತಿ ಇವಾಗ ತಗೊಂಡು ಅದಕ್ಕೂ ಅಷ್ಟೇ ಹಾಫ್ ಇಂಚ್ ಮಾರ್ಜಿನ್ಗೋಸ್ಕರ ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ಇದರ ಸ್ಟಿಚಿಂಗ್ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡ್ತೀನಿ, ನೋಡಿ ಯಾವ ರೀತಿ ಸ್ಟಿಚಿಂಗ್ ಮಾಡ್ಬೋದು ಅಂತ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಎಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನೋಡಿ ಎರಡು ಕಡೆ ಕೂಡ ರೆಡಿ ಆಯಿತು. ಇಷ್ಟೇ ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಕಟಿಂಗ್ ಮಾಡ್ಬೋದು ಅಂತ. ನೀವು ಇದೇ ರೀತಿ ಇದೇ ಮೆಥಡಲ್ಲಿ ಕೂಡ ಕಟಿಂಗ್ ಮಾಡ್ಬೋದು, ಯಾವುದೇ ಪ್ಯಾಂಟ್ ಆದರೂ ಕೂಡ. Thank you.